ಮಳೆಗಾಲ ಹೇಳಿ ದೇವಿಯ ಅನುಗ್ರಹದಿಂದ ಹೆಚ್ಚಿನ ಅಂಶ ಮಳೆ ಕೇವಲ ಆಶೀರ್ವಾದ ರೂಪಕವಾಗಿ ಬಂದು ವ್ಯವಸ್ಥಿತವಾಗಿ ಇಷ್ಟು ಜನರು ಒಂದೇ ತಾಯಿಯ ಮಕ್ಕಳ ಹಾಗೆ ಇಷ್ಟೊಂದು ಹೊತ್ತಿನ ಸಂಯಮದಲ್ಲಿ ಇದ್ದೀರಿ ಹೇಳಿದ್ರೆ ಖಂಡಿತ ಚಂಡಿಕಾ ದುರ್ಗಾ ಪರಮೇಶ್ವರಿಯ ಅನುಗ್ರಹ ಈ ಊರಿನ ಎಲ್ಲರ ಮೇಲೆ ಆಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಯಸ್ತ ಬಂಧುಗಳೇ, ವರ್ಷಂ ಪ್ರತಿ ಬ್ರಹ್ಮಕಲಶಗಳು ತುಂಬಾ ಆಗ್ತದೆ. ಈ ವರ್ಷ ಅಂತೂ ಗುರೂಜಿಗಳಿಗೆ ಗೊತ್ತುಂಟು, ಸ್ವಾಮೀಜಿಗಳಿಗೆ, ಮಳೆಯ ರೀತಿಯಲ್ಲಿ ಸಿಕ್ಕಾಪಟ್ಟೆ ಎಲ್ಲ ಕಡೆ ಆಯಿತು. ಒಳ್ಳೆ ಮಾತುಗಳು ಬಂತು, ಟೀಕೆ ಟಿಪ್ಪಣಿಗಳು ಬಂತು, ಇಷ್ಟು ಬೇಕಾ ಹೇಳುವಂಥ ಪ್ರಶ್ನೆಗಳು ಬಂತು. ಅದೆಲ್ಲ ಬದಿಗಿರಲಿ. ನಂಗೆ ಏನು ಕಾಣ್ತದೆ, ನಾನಂತೂ ಯಾವ ದೇವಸ್ಥಾನ ಬಿಡ್ಲಿಕ್ಕೆ ಗೊತ್ತಿಲ್ಲ. ಇವತ್ತು ಬರ್ಲಿಕ್ಕೆ ಆಗುದಿಲ್ಲ ಹೇಳಿದ್ರು, ಇವತ್ತು ಬರಲೇಬೇಕು ಹೇಳಿದ್ರು. ಬರ್ತೇವೆ, ಸಂತೋಷದಲ್ಲಿ ಬರ್ತೇವೆ. ಯಾಕೆ ಹೇಳಿದ್ರೆ ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರತೀಕ ಏನು ಹೇಳಿದ್ರೆ ಅನ್ಯೋನ್ಯತೆ ಮತ್ತು ಸಾಮರಸ್ಯ. ಇವತ್ತು ದುರದೃಷ್ಟವಶಾತು ಯಾರನ್ನು ದೂಷಿಸದೆ, ಯಾರ ಹೆಸರನ್ನು ಹೇಳದೆ ನಮಗೆ ಅಲ್ಲಿ ಕೊರತೆ ಆಗ್ತಾ ಉಂಟು. ಬಂಧುಗಳೇ, ನನ್ನ ಆಶಯ, ದೇವರ ಸ್ಥಳದಲ್ಲಿ ನಿಂತು ನಾನು ಮಾತಾಡ್ತಾ ಇದ್ದೇನೆ, ಸಂಪೂರ್ಣವಾದ ಜವಾಬ್ದಾರಿಯಿಂದ ಮಾತನಾಡ್ತಾ ಇದ್ದೇನೆ. ಇವತ್ತು ನಾವು ಎಷ್ಟು ಬ್ರಹ್ಮಕಲಶಗಳನ್ನು ಮಾಡ್ತೇವ, ಎಷ್ಟು ವಿಜೃಂಭಣೆಯಿಂದ ಮಾಡ್ತೇವ, ಅದೇ ರೀತಿಯಾದ ವಿಜೃಂಭಣೆ ನಮ್ಮ ಮನಸ್ಸಲ್ಲಿ ಬರಬೇಕು. ಇವತ್ತು ಪ್ರೀತಿ, ವಿಶ್ವಾಸ, ಆದರ, ಅಭಿಮಾನದ ಮುಖಾಂತರ ನಿಜವಾದ ಭಾರತೀಯತೆ, ನಿಜವಾದ ಹಿಂದುತ್ವವನ್ನು ನಾವು ರಕ್ತದ ಕಣ ಕಣದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯು ಉಳಿಸಿಕೊಳ್ಬೇಕು. ಇವತ್ತು ಏನು ಆಗ್ತಾ ಉಂಟು ಅದಕ್ಕೆ ಯಾರು ಕಾರಣರು ನಂಗೆ ಗೊತ್ತಿಲ್ಲ. ನಾನು ದೇವರಲ್ಲಿ ಪ್ರಾರ್ಥನೆ ಮಾಡುದು, ಭಗವಂತ ಎಲ್ಲರಿಗೆ ಸದ್ಬುದ್ಧಿಯನ್ನು ಕೊಡು. ಮಂಗಳೂರು ಕೋಮು ಸಂವೇದಿ ಊರಲ್ಲ, ಅಣ್ಣ ತಮ್ಮಂದ್ರಾಗಿ ನಮ್ಮ ಹಿರಿಯರು ಬಾಳಿ ಬದುಕಿದಂತ ಶ್ರೇಷ್ಠವಾದ ನಾಡು. ಇಷ್ಟೊಂದು ದೇವಾಲಯಗಳುಂಟು, ಇಷ್ಟೊಂದು ದೇವಸ್ಥಾನಗಳುಂಟು, ಇಷ್ಟೊಂದು ಬ್ರಹ್ಮಕಲಶಗಳಾಗ್ತಾ ಉಂಟು. ಇವತ್ತು ನೋಡಿ, ಇಲ್ಲಿ ಯಾವುದೇ ಭಾವನೆ ಇಲ್ಲ, ಯಾವುದೇ ಜಾತಿ ಇಲ್ಲ, ಭೇದ ಇಲ್ಲ, ಬಡವ ಬಲ್ಲಿದ ಹೇಳಿಲ್ಲ. ಇಷ್ಟೊಂದು ಮಹಿಳೆಯರು ಇಷ್ಟೊಂದು ರೀತಿ ಏಕಾಗ್ರತೆಯಿಂದ ಇದ್ದಾರೆ ಹೇಳಿದರೆ ಬಂಧುಗಳೇ, ಇದು ನಮ್ಮ ದಕ್ಷಿಣ ಕನ್ನಡ, ಇದು ನಮ್ಮ ಮಂಗಳೂರು. ಯಾರೋ ನಾಲ್ಕು ಜನ ಏನೋ ಮಾಡಿದ ಕೂಡಲೇ ಅದು ಬದಲಾವಣೆ ಆಗುದಿಲ್ಲ. ಎಲ್ಲರಿಗೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾಕಂದ್ರೆ ದೂಷಣೆಗಳು ಬೇಡ. ದೂಷಣೆ ಬಂದಾಗ ವೈರುತ್ವ ಬರ್ತದೆ. ಪ್ರೀತಿಯ ಮುಖಾಂತರ ದೇವರ ಮೇಲೆ ಇರುವ ಭಕ್ತಿಯನ್ನು, ಆದರ ಅಭಿಮಾನವನ್ನು ಪ್ರತಿಯೊಬ್ಬರೊಳಗೆ ಸ್ವಾಮೀಜಿಗಳು ಹೇಳ್ತಾರೆ ಚಂದವಾಗಿ, ದೈವಿ ಸ್ವರೂಪ ಉಂಟು. ಎಲ್ರಿಗೆ ಗೊತ್ತಿದ್ದ ಕತೆ, ರಾಮನಿಗೂ ಲಂಕಾಧೀಶ ಆಯ್ತು ಯುದ್ಧ, ಧರ್ಮ ಮತ್ತು ಅಧರ್ಮದ ಯುದ್ಧ. ರಾವಣ ಹುಟ್ಟಿನಿಂದ ಬ್ರಾಹ್ಮಣ, ಆದ್ರೆ ಬ್ರಾಹ್ಮಣತ್ವ ಭಾರಿ ದೊಡ್ಡ ಶೋಭಾಗ್ತ ಎಲ್ರಿಗೂ ಗೊತ್ತು ನಿಮಗೆ. ಆದ್ರೆ ಬ್ರಾಹ್ಮಣತ್ವ ಎಲ್ಲಿ ಉಳಿಲಿಲ್ಲ ಹೇಳಿದ್ರೆ ಅಧರ್ಮದೆಡೆ ಹೋದಾಗ ಧರ್ಮದ ಪ್ರತೀಕವಾದ ಶ್ರೀರಾಮನಿಗೆ ಯುದ್ಧ ಆಯಿತು. ಮುಂದೆ ಏನಾಯಿತು? ಅಣ್ಣ ತಮ್ಮಂದ್ರ ಮಕ್ಕಳು ಕೌರವರು ಪಾಂಡವರು ಬರುವಾಗ, ಬಂಧುಗಳು, ಇವತ್ತು ಕಲಿಯುಗದಲ್ಲಿ ಯುದ್ಧ ಆಗ್ತಾ ಇರುವುದು ನಮ್ಮ ಮನಸ್ಸಿನಲ್ಲಿ. ನಮ್ಮ ಮನಸ್ಸಿನಲ್ಲಿ ದೇವರು ನಮ್ಮನ್ನು ಹುಟ್ಟಿಸುವಾಗ ಕಲಿಯುಗದಲ್ಲಿ ರಾಕ್ಷಸಿ ಪ್ರವೃತ್ತಿಯನ್ನು ಬಿತ್ತಿದ್ದಾರೆ, ದೈವಿ ಪ್ರವೃತ್ತಿಯನ್ನು ಬಿತ್ತಿದ್ದಾರೆ. ನಾವಿವತ್ತು ಮಾಡಬೇಕಾದ್ದು ದೂಷಣೆ ಅಥವಾ ದ್ವೇಷದ ಭಾಷಣ ಅಲ್ಲ.
ರಾಕ್ಷಸಿ ಪ್ರವೃತ್ತಿಯನ್ನು ಮೊಟಕುಗೊಳಿಸಿ, ಸಾಧ್ಯವಾದರೆ ಸಂಪೂರ್ಣ ನಿರ್ನಾಮ ಮಾಡಿ. ಆಗುದಿಲ್ಲ, ಹೆಚ್ಚಿನ ಅಂಶ ಸ್ವಾಮೀಜಿಗಳಿಗೆ ಗುರುಗಳಿಗೆ ಸಾಧ್ಯ ಉಂಟೇನು. ರಾಕ್ಷಸಿ ಪ್ರವೃತ್ತಿಯನ್ನು ಕಮ್ಮಿ ಮಾಡಿ ದೈವಿ ಪ್ರವೃತ್ತಿಯನ್ನು, ದೊಡ್ಡ ಆಲೋಚನೆ ಬೇಡ, ದೊಡ್ಡ ವೇದಾಧ್ಯಯನ ಬೇಡ, ದೊಡ್ಡ ಭಾಷಣಗಳು ಬೇಡ, ಇನ್ನೊಬ್ಬರ ಮೇಲೆ ಪ್ರೀತಿಯನ್ನು ತೋರಿದಾಗ ಇನ್ನೊಬ್ಬರ ಮನಸ್ಸಿನಲ್ಲಿ ಸಣ್ಣ ದೈವತ್ವ ಉಂಟು. ಆ ಮಗುವಿನ ನಗುವಿನಲ್ಲಿ ದೇವರನ್ನು ಕಾಣಬೇಕು, ತಾಯಿಯ ತ್ಯಾಗದಲ್ಲಿ ದೇವರನ್ನು ಕಾಣಬೇಕು, ನಾವು ಸಮಾಜಕ್ಕೆ ಮಾಡುವಂತ ಸೇವೆಯಲ್ಲಿ ದೇವರನ್ನು ಕಾಣಬೇಕು. ನಮಗೆ ಕರ್ಮ ಏನು ಕೆಲಸ ಕೊಟ್ಟಿದ್ದಾನೆ, ಓರ್ವ ಕಾರ್ಪೆಂಟರ್ ಇದ್ದಾರೆ, ಓರ್ವ ಪ್ಲಂಬರ್ ಇದ್ದಾರೆ, ಓರ್ವ ರಾಜಕಾರಣಿ, ಓರ್ವ ವೇದಾಂತಿ, ಓರ್ವ ಶಿಕ್ಷಕ, ಓರ್ವ ವೈದ್ಯ. ನಮಗೆ ನಮಗೆ ದೇವರು ನಮ್ಮ ಹಣೆಬಾರಲ್ಲಿ ಬರೆದ ಕರ್ಮ ಏನುಂಟು ಆ ಕರ್ಮದಲ್ಲಿ ಧರ್ಮವನ್ನು ಕಾಣಬೇಕು. ಆ ಕರ್ಮವನ್ನು ಎಕ್ಸ್ಪರ್ಟ್ನ ನರೇಂದ್ರ ನಾಯಕರಿದ್ದಾರೆ. ಇಡೀ ದೇಶದಲ್ಲಿ ಡಿಮಾಂಡ್ ಉಂಟು ಅವರಿಗೆ. ಏನು, ಅವರು ಅವರ ಕರ್ಮದಲ್ಲಿ ಕಾಯಕದಲ್ಲಿ ಕೈಲಾಸವನ್ನು ಕಂಡ್ರು, ಶಿವನನ್ನು ಕಂಡ್ರು. ಇವತ್ತು ಇವತ್ತು ಪಕ್ಷಾತೀತವಾಗಿ ಮಾತಾಡುದು, ಯಾರು ಅನ್ಯತಾ ಭಾವಿಸ್ಬೋದು. ರಮಾನಾಥರೈಗಳು ಸೋತ ನಂತರ ರೈಕ್ಲೀರ್ಕೇನೋಡು ಎಷ್ಟೋ ಜನ ವಿರೋಧ ಪಕ್ಷದವರು, ಅವರ ಪಕ್ಷದವರು ಅಲ್ಲದವರು ರೈಕ್ಲು ಸೋಪೆರೆ ಬಲ್ಲಿತ್ತು ಹೇಳುವ ಮಾತನ್ನು ನಾನು ನನ್ನ ಕಿವಿಯಾರ ಕೇಳಿದ್ದೇನೆ. ಸಾರ್ವಜನಿಕವಾಗಿ ಹೇಳ್ತೇನೆ, ಯಾಕಂದ್ರೆ ನಾನು ಯಾವುದೇ ಪಕ್ಷಕ್ಕೆ ಸೇರಿದವನಲ್ಲ, ನಾನು ರಾಜಕೀಯದಲ್ಲಿ ಇಲ್ಲ, ಓಟಿಗೆ ನಿಲ್ಲುವುದಿಲ್ಲ, ಹಾಗಾಗಿ ರಾಜಕೀಯ ಭಾಷಣ ಮಾಡುವುದಿಲ್ಲ. ಒಮ್ಮೆ ನಾನು ಜನಾರ್ದನ ಪೂಜಾರಿಗಳ ಬಗ್ಗೆ ಮಾತನಾಡುವಾಗ ಪೂಜಾರಿ ಅವರು ಹೇಳಿದ್ರು, ಅವರಿಗೆ ನಿರೀಕ್ಷೆ ಇಲ್ಲ, ಹಾಗಾಗಿ ಅವರ ಮಾತು ಶ್ರೇಷ್ಠ ಅಂತ. ಯಾಕೆ ಈ ಮಾತನ್ನು ಹೇಳ್ತೇನೆ ಹೇಳಿದ್ರೆ, ಅಧಿಕಾರ ಇಲ್ಲಿರುವಾಗ ಎಲ್ಲರೂ ಜೀವಜರು ಹೇಳ್ತಾರೆ, ಅಧಿಕಾರ ಇಳಿದ ಇಳಿದ ಮೇಲೂ ಜನಗಳು ಓರ್ವ ವ್ಯಕ್ತಿಯ ಬಗ್ಗೆ ಉತ್ತಮವಾದ ಮಾತುಗಳನ್ನು, ಉದಾತ್ತವಾದ ಬಾಣಗಳು ವ್ಯಕ್ತಪಡಿಸಿದ್ದಾರೆ ಹೇಳಿದ್ರೆ, ಅವರು ಅವರ ಕ್ಷೇತ್ರದಲ್ಲಿ ಮಾಡಿದ ಕೆಲಸದಲ್ಲಿ ತಪ್ಪುಗಳು ಎಲ್ಲರೂ ಯಾರಿಗೆ ಹುಡುಕ್ಬೋದು, ಆ ದೇವರ ದಯ ಅವರಿಗೆ ಉಂಟು ಹೇಳುವ ಭಾವನೆಯನ್ನು. ಹಾಗಾಗಿ ಬಂಧುಗಳೇ, ನಮಗೆ ಏನು ಕರ್ಮ, ನಮ್ಮ ಕರ್ತವ್ಯ ಬೇರೆ ಬೇರೆ. ಕೃಷಿಕ ಆದವನ ಕೃಷಿಯನ್ನು ಮಾಡಿಕೊಳ್ಬೇಕು, ಅದರಲ್ಲಿ ದೇವರನ್ನು ಕಾಣಬೇಕು. ಪತ್ರಿಕೆಯವರು ಇವತ್ತು ಈ ದ್ವೇಷ ಭಾಷಣಗಳನ್ನು ವೈಭವೀಕರಿಸುವ ಬದಲಾಗಿ, ಇವತ್ತು ಗಲಭೆಗಳನ್ನು ವೈಭವೀಕರಿಸುವ ಬದಲಾಗಿ, ಇವತ್ತು ಒಗ್ಗಟ್ಟಾಗುವುದು, ಒಳ್ಳೆತನ, ಶ್ರೇಷ್ಠವಾದ ಸಾಧನೆ ಮಾಡಿದ ಸಾಧಕರನ್ನು ಹುರಿದುಂಬಿಸುವ ಪ್ರಕಾರ. ಅನೇಕ ಸಂದರ್ಭಗಳು ಏನಾಗ್ತೇವೆ, ನಾವು ದೂರ್ತೇವೆ ದೂರ್ತೇವೆ ದೂರ್ತೇವೆ, ಅದು ವೈರತ್ವ ಹೆಚ್ಚಾಗ್ತೇವೆ. ಭಾರತ ಪಾಕಿಸ್ತಾನದಾಗ ಅದು ಮುಗಿಯದ ಯುದ್ಧ. ಆದರೆ ಪ್ರೀತಿ, ವಿಶ್ವಾಸ, ಆದರ, ಅಭಿಮಾನಗಳ ಮುಖಾಂತರ ಒಬ್ಬರ ಮನಸ್ಸನ್ನು ಗೆಲ್ಲುವಂತ ತಾಕತ್ತು ನಮಗಿದ್ರೆ ಅದು ನಿಜವಾದ ನಾಯಕತ್ವ ಆಗ್ತದೆ. ಅಂತ ನಾಯಕತ್ವ ಅಡ್ಯಾರೆ ಪದವಿನ ಎಲ್ಲ ಸಮಸ್ತ ಬಂಧುಗಳಿಗೆ ಬರಲಿ. ನಿರಂತರವಾಗಿ ಪ್ರೀತಿ, ವಿಶ್ವಾಸ, ಆದರ, ಅಭಿಮಾನ. ನಾವು ಕಣ್ಣು ನೋಡಿ ಮಾತಾಡಬೇಕು, ಆ ಕಣ್ಣಿನಲ್ಲಿ ಬೆಳಕು ಬರಬೇಕು, ನಮ್ಮನ್ನು ನೋಡಿ ಒಬ್ಬನಿಗೆ ಖುಷಿ ಆಗ್ಬೇಕು. ಬತ್ತೆತ್ತ ಸಾವುದಾಯ ಹೇಳುವಂತ ಮಾತು ಬರಬಾರ್ದು. ಅಣ್ಣರು ಬತ್ತೆರು ಖುಷಿ ಆಪುಂಡು, ಆ ಎಡ್ಡೆ ಜನ ಪನ್ಪುನ ಪಾತೆರ ಬರಡು. ವೈರಿಗಳನ್ನು ವೈರತ್ವದಿಂದ ಗೆಲ್ಲುವುದಲ್ಲ, ವೈರಿಗಳನ್ನು ಪ್ರೀತಿಯಿಂದ ಮಣಿಸುವಂತ ತಾಕತ್ತು, ಯೋಗ್ಯತೆ, ದಾಷ್ಟ್ಯತೆ ಬೇಕು. ಯಾವಾಗ ಅದು ಬರ್ತದೆ ಹೇಳಿದ್ರೆ, ನಮಗೆ ನಿಜವಾಗಿ ದೇವರ ಮೇಲೆ ಭಕ್ತಿ ಇದ್ದಾಗ, ತೋರಿಕೆ ಭಕ್ತಿ ಆಡಂಬರ ಆದಾಗ. ಇವತ್ತು ಅನೇಕ ದೇವಸ್ಥಾನಗಳು ನಾವು ನೋಡ್ತೇವೆ, ಹಣವೇ ಗುಣ ಆಗ್ತಾ ಉಂಟು. ಏನೇನು ಮಾತುಗಳನ್ನು ಇವಂತ ವೇದಿಕೆಯಲ್ಲಿ ಮಾತಾಡ್ತಾರೆ. ಕೈ ಮುಗಿದು ಕೈ ಜೋಡಿಸಿ ಹೇಳುತ್ತೇನೆ ಬಂಧುಗಳೇ, ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ ಯಾವುದೇ ಬೇರೆ ಮಾತುಗಳು ಬರುವುದು ಬೇಡ, ಯಾವುದೇ ದ್ವೇಷ ಭಾಷಣಗಳು ಬೇಡ, ಇನ್ನೊಬ್ಬರನ್ನು ದೂಷಿಸುವುದು ಬೇಡ. ಇದು ನನ್ನ ವಿನಂತಿ. ಕೇಳುವವರು ಕೇಳ್ಬೋದು, ಕೇಳಬೇಕು ಹೇಳುವಂತ ಒತ್ತಡ ಇಲ್ಲ, ಕೇಳದವರು ಬಿಡ್ಬೋದು. ಅವರವರ ಭಾವಕ್ಕೆ, ಅವರವರ ಬಕುತಿಗೆ, ಅವರವರ ತೆರನಾಗಿ ಇರುತ್ತೇನೋ ಶಿವಯೋಗಿ ಹೇಳಿ. ಹಾಗಾಗಿ ಯಾರು ಏನು ಬೇಕಾದ್ರೂ ಮಾಡಿ, ಆದ್ರೆ ಹೇಳುವುದು ನಮ್ಮ ಧರ್ಮ, ಅದನ್ನು ಪರಿಪಾಲಿಸ್ತಾರೆ ಇಲ್ಲ ಹೇಳುವುದು ಅವರವರಿಗೆ ಬಿಟ್ಟ ವಿಚಾರ. ಯಾಕಂದ್ರೆ ಎಷ್ಟೋ ಸಂದರ್ಭದಲ್ಲಿ ನಾನು ಹೇಳಿದ್ದೆ ಸರಿ ಅಂತ ಒತ್ತಡ ಹಾಕಿದಾಗ ಭಿನ್ನಾಭಿಪ್ರಾಯಗಳು ಬರ್ತದೆ. ಐದು ಬೆರಳು ಒಂದೇ ಲೆಕ್ಕ ಇಲ್ಲ ಹೇಳುವಂತ ಮಾತುಗಳು ನಮಗೆ ಸ್ಪಷ್ಟವಾಗಿ ಗೊತ್ತುಪೋಳು. ಐನು ಬಿರಲು ಐನು ರೀತಿ ಉಂಡು. ಬಿರೆಲೆ ಅಂಚೆ ಇಪ್ಪುನಾಗ ನಮ್ಮ ನರಮಾನೆ ಒಂಜೆ ಲೆಕ್ಕ ಇಪ್ಪೋಡು ನಿರೀಕ್ಷೆ ಮಲ್ಪುನ ತಪ್ಪು. ಆಂಡ ಐನು ಬಿರಲು ಸಮಷ್ಟಿಡು ಒಂಜಿ ಮುಷ್ಟಿ ಆನಗ ಆ ಮುಷ್ಟಿದ ಒಂಜಿ ತಾಕತ್ತಿಪ್ಪುಂಡು. ಅಂಚನೆ ಸಮಾಜದ ನಮ್ಮ ಪೂರೆಲ್ಲ ಒಂಜಾದ ಒಂಜಪ್ಪನ ಜೋಕು ಲೆಕ್ಕ, ಒಂಜಿ ಮುಷ್ಟಿದ ಲೆಕ್ಕ ಭಿನ್ನಾಭಿಪ್ರಾಯ ಇಪ್ಪುಂಡು. ದಾಯಪಂಡ ಪ್ರಜಾಪ್ರಭುತ್ವದ ಸೋಕು ಇಂಚಿನ ಪಂಡ ಭಿನ್ನಾಭಿಪ್ರಾಯ. ಯಾನು ಪಣ್ಣೆ ನನೋರಿ ಒತ್ತೊನುಜಿ, ನನೋರಿ ಪಣ್ಣೆ ಯಾನು ಒತ್ತೊನುಜಿ. ಆ ಭಿನ್ನಾಭಿಪ್ರಾಯದ ನಡುಟ್ಟು ಎಂಕ್ಲ ವೈಯಕ್ತೀಕರಣ ಬುಡುದು ಸಮಾಜಮುಖಿಯಾದ ಚಿಂತನೆ ಮಲ್ತು, ಧಾರ್ಮಿಕ ಚಿಂತನೆ ಮಲ್ತದ ನಾಲ್ಕು ಜನ ಸಮಸ್ತ ಜನಕ್ಲೆಗೆ ಎಡ್ಡಾವುಡು ಪನ್ಪುನ ಮನೋಭಾವ ಬತ್ತನ್ನು ಪಂಡ ನಿಕ್ಲೆಗೆ ನಿಕ್ಲೆ ಮಿತ್ತು ದೇವರ ಅನುಗ್ರಹ ಆತುಂಡು ನಾಯಿನ ಅರ್ಥ. ಅಂಚಾದ ಯಾನು ಇನ್ನಿ ಮಲ್ಲ ಸಂಖ್ಯೆಯ ಜವನೇರು ಮೂಲ ಪೂರ ಜವನೇರಿಗೆ ಯಾನು ವಿನಂತಿನ ಮಲ್ಪೆ ಬಂದಲೆ ಎಡ್ಡೆ ಕಾರ್ಯಕ್ರಮ ಮಲ್ತಾರೆ, ಎಡ್ಡೆ ಶ್ರಮದಾನ ಮಲ್ತದ, ಎಡ್ಡೆ ಪ್ರೀತಿ ಮಲ್ತಾರೆ, ಎಡ್ಡೆ ಕೊಡುಗೆ ಕೊಡ್ತಾರೆ. ಇದು ಕೇವಲ ಬ್ರಹ್ಮ ಕಲಶ ಉಂತೆರೆ ಬಲ್ಲಿ ನಿರಂತರವಾದ ದೇವರ ಎಂಕ್ಲಿಗೆ ಕೊನೆತ ಉಸಿರು ಎಂಬತ್ತು ವರ್ಷನ, ತೊಂಬತ್ತು ವರ್ಷನ, ನೂರು ವರ್ಷನ ಎಂಕ್ಲ ಹಣೆಬಾರ ಎಂಕ್ಲಿಗೆ ಗೊತ್ತುಜ್ಜಿ. ಏತು ದಿನ ಎಂಕ್ಲಿಗೆ ದೇವರ ಮೂಲ ಬದುಕೆರಿ ಭೂಮಿಡ ಅಧಿಕಾರ ಕೊಡ್ತೇರ ಆತ ದಿನ ನಮ್ಮ ಸಮಾಜಮುಖಿಯಾದ ಇಪ್ಪುನಗ ಇಂಚಿನ ಬ್ರಹ್ಮ ಕಲಶಲು ಸಾರ್ಥಕ ಆಪುಂಡು. ಉಲಾಯಿ ದೇವರನ ಪೂಜೆ ಅವಡು, ದೇವರನ ಪೂಜೆ ಅನಗ ಎಂಕ್ಲ ಉಲಾಯಿ ಇಪ್ಪುನ ಆ ದೇವರನ ಎನ್ನೆ ಮನೋಭಾವನೆ ಎಂಕ್ಲ ಮನಸ್ಸು ಬರಡು, ಅವು ನಿರಂತರವಾದ ಇಪ್ಪುಡು ಪನ್ಪುನ ಪಾತೆರ ಪಂಡದು ಏಪದ ಲೆಕ್ಕನ ಖುಷಿ ಆಪುಣು. ದಯಪಂಡ ಇನ್ನು ಧಾರ್ಮಿಕ ಕಾರ್ಯಕ್ರಮ ಪಂಡ ಇಂಚಿನ ಆತನ ಪಂಡ ವೇದಿಕೆ ಇರುವತ್ತೈದು ಜನ ತೀರ್ತು ಮುಪ್ಪ ಜನ ಇಪ್ಪುನಂಚಿನ ಸ್ಥಿತಿ ಬೈದಂಡ. ಆಂಡ ಇನಿ ಅಡ್ಯಾರ ಪದವದಕ್ಲು ನಿಕ್ಲೇನೆ ಅನ್ನು ಪುಗರುಡು, ನಿಕ್ಲ ತಾಕತ್ತನ ಪುಗರುಡು. ಈತ ಮಲ್ಲ ಸಂಖ್ಯೆಡು ಅವಲ ಅನ್ ತೋಂಡುಲ್ಲ ಬಾರಿ ಏಳು ಗಂಟೆಗೆ ಸಭೆ ಸೇರೋ ಸುರಾತಂಡು ಎಣ್ಮ ಚಿಲ್ಲರೆ ಅಂಡ್ ಮಲ್ಲ ಭಾಷಣ ಮಲ್ಪುನ ವೇದಿಕೆ ಆತ ಬತ್ತು ಕುಲ್ಲದರು ನಿಖಿಲು ಧನ್ಯರು ಖಾಲಿ ಕೈ ಬುಟ್ಟು ಯಾವಂದು ಅವು ಜೀವನದ ಅಳವಡಿಸಾವಡು. ಇನಿ ನಿಕ್ಲು ಭಾರತೀಯ ಸಂಸ್ಕೃತಿ ಬಗ್ಗೆ ಪಾತಿರುವ ಇನಿ ಅನ್ ರಡ್ಡು ಮೂಜಿ ಡ್ಯಾನ್ಸ್ ಮಸ್ತ್ ಖುಷಿ ಅಂಡ್ ಜೋಕ್ಲೆಗೆ ಎಡ್ಡೆ ವಿಚಾರನ ಕಲ್ಪವಡು, ಆತ್ಮವಿಶ್ವಾಸ ಬರಡು, ಎಂಕ್ಲ ಮಿತ್ತ ಎಂಕ್ಲೆಗೆ ಪ್ರೀತಿ ಬರಡು, ಎಂಕ್ಲ ಮಿತ್ತ ಎಂಕ್ಲೆಗೆ ಗೌರವ ಬರಡು, ನಮ್ಮ ನಡಪುನ ಸಾದಿ ಪನ್ಪುನ ಆತ್ಮವಿಶ್ವಾಸ ಎಂಕ್ಲೆ ಬೋಡು. ಇನಿ ಎಂಕ್ಲೆ ಕಾಪಿ ಮಲ್ಪೆರೆ ಪೋಂಡ ಏರೆಲ್ಲ ದೂಷಣೆ ಮಲ್ಪಂದೆ ಇಂಚಿನ ಆಪುಂಡು ಪಂಡ ಇನಿ ಪ್ರತಿಯೊಂಜಿ ಎಂಕ್ಲ ವೈಭವೀಕರಣ. ಕೋಡೆ ಕ್ರಿಕೆಟ್ ತೂನಗ ಪತ್ತೊಂಜಿ ಜೀವನ್ ಎಂಕ್ಲ ಕರಿಯೊಂಡ ಮನಸ್ಸು ಹಿಂಡದು ಬರ್ಪುಂಡು, ಬೇಜಾರಾಪುಂಡು. ಇನಿ ಪೂರೆರ್ಲ ದೂರೊಂಡುಲ್ಲೇರು ಏರ್ಲ ಆತ್ಮಾವಲೋಕನ ಮಲ್ತೊಂಡಿಜ್ಜೇರು ಬಂದುಲ ಆತ್ಮಾವಲೋಕನ ಮಲ್ಪೊಡು. ಎಂಕ್ಲ ಜವನೇರು ಜವಂದಿನಕ್ಲು ದಾಯಿಗೆ ಇಂಚಾವಂಡುಲ್ಲೇರು, ದಾಯಿಗೆ ಮುಗಿಬೂಳುಂಡೇರು, ಬಾರಿ ಬೇಜಾರ ಸಂಗತಿ. ಏರೆಲ್ಲ ದೂರ ಲೆಕ್ಕಜ್ಜಿ, ಏರೆಲ್ಲ ಪುಗರ್ಲಿಜ್ಜಿ. ಆಂಡ ದೇವೇರು ಒಂಜಿ ಇಂಚಿನ ಪನ್ಪೇರು ಕೊರೋನಾ ಬರ್ನಾಗ ಒಂಜಿ ವಾರ್ನಿಂಗ್ ಕೊರಿಯರ್ ಎಚ್ಚಲ ಆಗೋಡ್ ಚಬ್ಬ ಅಂದ್. ಇಂದು ಕೋಡೆದ ರಡ್ನೆ ವಾರ್ನಿಂಗ್. ಎಂಕ್ಲಡ ಕಾಸುಂಡು, ಎಂಕ್ಲಡ ಅಂತಸ್ತುಂಡು, ನುಗ್ಗುನ ಪುಂಡ ನುಗ್ಗುನ. ಇನಿ ಸೆಲ್ಫ್ ಡಿಸಿಪ್ಲಿನ್ ಪನ್ಪುನ ಸ್ವಯಂ ಇಂಚಿನ ಶಿಸ್ತು ಪಂದ್. ಕೆಲವಕ್ಲೆ ನರೇಂದ್ರ ನಾಯಕರನ್ನ ಗಣೇಶ ರಾಯರನ್ನ ತುಂಡು ಒಂಚೂರು ಬೇಜಾರ, ಶಿಸ್ತು ಅಕ್ಲು ಬಾರಿ ಡಿಸಿಪ್ಲಿನ್ ಉಂಡು, ಎಂಕ್ಲೆ ಮಸ್ತ್ ಇನ್ಫ್ಲುಯೆನ್ಸ್ ಬರ್ಪುಂಡು.
ಅಂಡ ಬಂದುಲೆ ಶಿಸ್ತುಲು ಬೋಡು ಎಂಕಲು ಏತ್ ಗಮ್ಮತ್ತು ಮಲ್ಪುನಗಲ ಏತ್ ಖುಷಿ ಮಲ್ಪುನಗಲ ಎಂಕಲು ಒಗ್ಗಟ್ಟಡು ಸೇರ್ನಾಗ ಎಂಕಲ್ನ ಆತ್ಮ ರಕ್ಷಣೆಯನ್ನು ಎಂಕ್ಲು ಮಲ್ಪೋಡು. ಐನು ಪೊಲೀಸ್ ಮಲ್ಪೋಡು, ಸರ್ಕಾರ ಮಲ್ಪೋಡು. ಪೊಲೀಸ್ ಕರ್ತವ್ಯ, ಸರ್ಕಾರದ ಕರ್ತವ್ಯ ಲೋಪ ಆದಿಪ್ಪು ಅಂಡ ದೂಷಣೆ ಪರಿಹಾರ ಆಪುದಿ. ದುಂಬುದ ದಿನಟ್ಟು ಧರ್ಮದೊಂದಿಗೆ ಕರ್ಮ, ಅದರೊಂದಿಗೆ ನಮ್ಮ ವೈಯಕ್ತಿಕ ಜೀವನವನ್ನು ನಾವು ಅಳವಡಿಸಿಕೊಳ್ಬೇಕು, ನಮ್ಮ ರಕ್ಷಣೆಯನ್ನು ನಾವು ಮಾಡಬೇಕು, ನಮ್ಮ ಶಿಸ್ತನ್ನು ನಾವು ಅಳವಡಿಸಿಕೊಳ್ಬೇಕು. ಹೇಳುವಾಗ ಬೇಜಾರಾಗ್ತದೆ, ಕೆಲವರಿಗೆ ಕೋಪ ಬರ್ತದೆ, ವೇದಿಕೆ ಸಿಕ್ಕಿತೇಳಿ ಮಾತಾಡಿದ್ರು ಬಂದೆ ಕೋಪದ ಕೈಗೆ ಬುದ್ಧಿ ಕೊಡಬೇಡಿ. ಆತ್ಮಾವಲೋಕನ. ಕಳಕೊಂಡ ತಂದೆ ತಾಯಿಗೆ ಯಾರಿದ್ದಾರೆ? ಜೀವನ ಪರ್ಯಂತ ಅವರು ಆ ನೋವಲ್ಲಿರ್ತಾರೆ, ಯಾರಿಗೂ ಅರ್ಥ ಆಗುದಿಲ್ಲ. ಹಾಗಾಗಿ ಇದಕ್ಕೆಲ್ಲ ಏನು ಮದ್ದು ಹೇಳಿದ್ರೆ, ನಾವೊಂದು ದೇವಸ್ಥಾನಕ್ಕೆ ಹೋಗುವಾಗ ಯಾವ ರೀತಿ ಶಿಸ್ತುಬದ್ಧವಾಗಿ ಹೋಗ್ತೇವೋ ಅದೇ ರೀತಿ ಸಾರ್ವಜನಿಕ ಜನದಲ್ಲಿ ಬಸ್ ಇರಲಿ, ರೈಲ್ವೆ ಇರಲಿ, ಮೆಟ್ರೋ ಇರಲಿ, ಸಾರ್ವಜನಿಕ ಹಿಂದೂಗಳ ಕಾರ್ಯಕ್ರಮ ಇರಲಿ, ಮುಸಲ್ಮಾನರಿರಲಿ, ಕ್ರಿಶ್ಚಿಯನ್ ಇರಲಿ, ಯಾವುದೇ ಬೇಡ, ಭೇದ ಬೇಡ. ಪುಟ್ಟಿಸಿದ ದೇವತಾ ಹೊಣೆಗಾರನಾಗಿರಲು ಗಟ್ಟಿಯಾಗಿ ರಕ್ಷಿಪನು, ಇದಕ್ಕೆ ಸಂಶಯವಿಲ್ಲ. ಗುಡ್ಡೆಡೊಂಜಿ ದಯ್ಯ ಆಪುಂಡು, ಒಂಜಿ ಪಕ್ಕಿ ಬತ್ತದ ರಡ್ಡು ಮಲ್ಪನಗ ಒಂಜಿ ಬೀಜ ಬೂರುಂಡು, ಆ ಬೀಜಡು ಮಲ್ಲ ಒಂಜಿ ದಯ್ಯ ಆಪುಂಡು, ಹೆಮ್ಮರ ಆಪುಂಡು. ಐಕೆ ಏರ್ಲ ಕಟ್ಟೆ ಕಟ್ಟಿಜೇರು, ನೀರು ಕೊಡ್ತುಜೇರು, ಸಬ್ಸಿಡಿ ಕೊಡ್ತುಜೇರು, ಸರ್ಕಾರದ ರೂಲ್ ಇಜ್ಜಿ, ಕೋರ್ಟದ ಆರ್ಡರ್ ಇಜ್ಜಿ, ಸಂಘಟನೆ ಇಜ್ಜಿ, ಜಾತಿ ಇಜ್ಜಿ. ಬಂದುಲೆ ಅರ್ಥ ಮಲ್ತೋನಡು. ಪ್ರಕೃತಿ ದೇವರ ಎಂಕ್ಲಿಗೆ ಪೂರ ಎಲ್ಲ ಕೊಡ್ತೇರು. ಎಂಕ್ಲು ಏತು ಮಲ್ಲ ಸ್ವಾರ್ಥಿಲು ಪಂಡ ದೇವರ ಕೊರ್ನೇನು ಪೂರ ಹಾಲು ಮಂತುಂಡುಲ್ಲ. ಇನ್ನು ನೀರಿನ ಹಾಲು ಮಲ್ಪುವ, ಜಮೀನಿನ ಹಾಲು ಮಲ್ಪುವ, ಮರಗಿಡ ಕಡ್ತೊಂಡುಲ್ಲ. ಕಡ್ಪುನವಲು ಕಡ್ಪೊಡು, ಅಭಿವೃದ್ಧಿ ಬೋಡು. ಏಪಲ ಅಭಿವೃದ್ಧಿ ಎಂಚ ರೀತಿ ಇಪ್ಪೊಡು ಪಂಡ ಸಮಾನಾಂತರವಾಗಿ ಮತ್ತು ಸಮತೋಲನವಾಗಿ ಇಂದು ಹೆಚ್ಚದಕ್ಲಿಗೆ ಅರ್ಥ ಆಪುಜಿ. ಬುಲೆನವಲು ಬುಲೆ ಉಂಡೆಪ್ಪುಂಡು, ತಿರ್ತು ಬೂರ್ನವಲು ತಿರ್ತು ಬೂರೊಂಡೆಪ್ಪೇರು. ಪ್ರತಿ ಓರ್ವ ಪ್ರಾಣಿ ಪಕ್ಷಿ ನರಮಾನೆಗೆ ಬದುಕುನ ಹಕ್ಕುಂಡು. ಆ ಬದುಕುನ ಹಕ್ಕಲು ವಾ ಧರ್ಮ, ವಾ ರಾಜಕೀಯ ಪಕ್ಷ, ವಾ ಸಂಘಟನೆದ ಕಸಿಯರೆ ದೇವರ ಅಧಿಕಾರ ಕೊರ್ತುಜಿ ಪನ್ಪನ ಪಾತೆರನ್ನು ಅತ್ಯಂತ ವಿನಯಪೂರ್ವಕವಾದ ಘಂಟಾಘೋಷವಾದ ಪನ್ಪೆ. ದಾಪಂಡ ಇನಿ ಎಂಕ್ಲ ಸ್ವಾರ್ಥ ಎಂಕ್ಲ ಕೆರ್ಪುನಾಡ ಮುಟ್ಟ ಎತ್ತದ ಪಂಡ ಬಂದುಲ ಕೈ ಮುಗಿದು ಪನ್ಪೆ, ನಿಕ್ಲಿಗೆನ್ನ ಭಾಷಣ ಖುಷಿಯ ಒಂದು ಆಂಡ ಎಂಕ್ ಉಪಾಯ ಇಜ್ಜಿ. ಯಾನೊಂಜಿ ಶಿಕ್ಷಣ ಸಂಸ್ಥೆ ನಡಪವನೆ, ಜೋಕ್ಲೆಗಿಲ ಪಾಠ ಮಲ್ಪೆ, ಊರ್ದಕ್ಲೆಗಿಲ ಪಾಠ ಮಲ್ಪೆ, ನೈತಿಕ ಶಕ್ತಿ ಆ ರೀತಿದು ಬದುಕದೆ ದುಂಬುಲ ಬದುಕುವೆ. ಐಕ್ ಎಂಕ್ ಮಸ್ತ್ ಎನ್ನ ಮಿತ್ತ ಕಣ್ಣೆಲ ಉಂಡು, ಎಂಕ ಐಕ್ ಪೋಡಿನ ಇಜ್ಜಿ. ವಿನಯಪೂರ್ವಕವಾದ ಪನ್ಪೆ ಬಂದುಲೆ ಎಡ್ಡೆಡಿಪ್ಪುಗ, ಪ್ರೀತಿಡಿಪ್ಪುಗ, ತೆಲಿಪುಗ, ಒರಿಯಡ್ ಆಪುಜಿ ದೂರ ಉಂತುಗ. ಐನು ಬುಡ್ದು ಯಾನ ಪಣ್ಣನೆ ಸರಿ ಪನ್ಪುನ ಒತ್ತಡ ಪಾಡ್ನಗ ಸಮಸ್ಯೆ ಲಾಪುಂಡು. ಪೂರೆರ್ಲ ಬೋಡು, ಪೂರ ಪಕ್ಷ ಬೋಡು, ಪೂರ ಜಾತಿ ಬೋಡು, ಪೂರ ಸಂಘಟನೆ ಬೋಡು. ಆಡ ಎಂಕ್ಲೆಗೆ ಎಂಕ್ಲ ಮಿತಿ ಗೊತ್ತಿಪ್ಪೇಡು. ಸಂವಿಧಾನದ ಎಂಕ್ಲೆಗೆ ಏತ್ ಅಧಿಕಾರ ಕೊಡ್ತೇರು, ಅಧಿಕಾರದ ಪಾತ್ರನಿಗೆ ಎಂಕ್ಲೆ ಏತ್ ಕರ್ತವ್ಯ ಉಂಡು ಪನ್ಪುನ ಪಾತ್ರನ ಪನಂಡು. ಇನಿ ಗುರುಕುಲುಲ್ಲೇರು ಸನ್ಮಾನ್ಯ ಮಾಜಿ ಉಸ್ತುವಾರಿ ಸಚಿವರು ಮಲಮಲ್ಲ ನರೇಂದ್ರ ನಾಯಕರು ಬಾರಿ ಎಡ್ಡೆ ಸೋಕುಡು ಪಾತೆರ್ ಹಿಂಗೆ ಗೊತ್ತಿಸಿ ಮುನ ಇಂಕ್ಲ ಊರಿಗೆ ಬತ್ತಿತ್ತೀರಿ, ಇಂಕ ಬಾರಿ ಖುಷಿ ಅಂಡ್. ದಾಯಪಂಡ ಏಪಲಾಮ ಇಂಗ್ಲೀಷ್ ಪೂರ ಪಾತೆರ್ನಕ್ಲೆ ಇಂಗ್ಲೀಷ್ ಕನ್ನಡ ತುಳುವಂತೆ ಕಮ್ಮಿ ಇಂದ ಬಾರಿ ಸೋಕು ಪಾತೆರ್. ದಾಯಪಂಡ ಆರು ಆರ್ನ ಜೀವನಡು ಅಳವಡಿಸಿಕೊಂಡೆ ನಾನು ತೂತೆ ಆರ್ನ ಬಾಲ್ಯಡ್ದೆ ಆರನ್ ತೂಂಡುಲ್ಲೆ ಬಾಲ್ಯ ಪಂಡ ಒಂಜಿ ಆರ್ನ ಆರಂಭಿಕ ದಿನಡ್ದು ಯಾನ್ಲ ಅವೇ ಸ್ಥಿತಿಡು ಬತ್ತನ ಆರ್ನ ಅವೇ ಸ್ಥಿತಿಡು ಬತ್ತನ ದಾಪಂಡ ಮೂಲ ಶಿಕ್ಷಣ ಸಂಸ್ಥೆ ಉಂಡು ಬಂದುಲೆ ಅತ್ಯಂತ ಶಿಸ್ತುಬದ್ಧವಾಯಿನ ದಾಪಂಡ ಶಿಸ್ತು ಎಂಕ್ಲೆಗೆ ಏತು ಪ್ರಾಮುಖ್ಯ ಪಂದು ಇನಿತ ದಿನಟ್ಟು ಗೊತ್ತಾಪುಂಡು. ಇನಿ ಕಾಸು ಬರ್ಪುಂಡು, ಅಂತಸ್ತು ಬರ್ಪುಂಡು, ಬದುಕು ಬರ್ಪುಂಡು, ಅಧಿಕಾರ ಬರ್ಪುಂಡು, ಆಂಡ ಶಿಸ್ತಿಜ್ಜಿ, ಸ್ವಯಂ ಶಿಸ್ತಿಜ್ಜಿ, ಅಧಿಕಾರ ಬತ್ತಿ ಕೂಡ್ಲೆ ಲಾಗಿದು ಪೋಂಡ ಅನಾಹುತ ಲಾಪುಂಡು ಪನ್ಪುನ ಪಾತೆರ ಪಂದು ವೇದಿಕನ ಪೂರ ವಿಶೇಷವಾದ ಗುರುಕ್ಲಿಗೆ ಇನ್ನ ಪಾದಾರವಿಂದಾಗ ವಂದಿಸಾದ ಪೂರ ಹಿರಿಕಿರಿ ಬಂದುಲೆಗೆ ಏರ್ಲ ಬೇಜಾರ ಮಲ್ಪೆರವಲ್ಲಿ ಎನ್ನ ಒಂಜಿ ವಿನಮ್ರ ವಿನಂತಿ ಉಂಡು. ಯಾನ ಪಣ್ಣ ಪಾತೆರೆ ಏರೆಗಾಂಡ ರುಚಿಯಾಯ್ಜಿನ ಬಂದುಲೆ ಬುಡ್ದು ಬುಡ್ಲೆ. ಯಾನ ಸರ್ವಜ್ಞ ಅತ್ತು, ಯಾನ ಮಠಾಧಿಪತಿ ಅತ್ತು, ಯಾನ ನಿಖಿಲ್ಲೆಕ್ಕನೆ ಒಂಜಿ ಸರ್ವಸಾಮಾನ್ಯ ಜೀವಿ, ಸರ್ವಸಾಮಾನ್ಯ ಒಂಜಿ ವ್ಯಕ್ತಿ. ಮಲ್ಲಾತಿಗೆ ಬೊರ್ಚಿ, ಅಹಂಕಾರ ಬೊರ್ಚಿ. ಏರುವನು ರವಿ ಏರುವನು, ಏರಿದವನು ಸಣ್ಣವನಾಗಲೇಬೇಕು ಎಂಬ ಮಾತನು ಸಾರುವನು. ನಮ್ಮ ಒಂಚೂರು ದೇವರನ ಅನುಗ್ರಹ ದಾನ ಒಂಜಿ ಎಲ್ಲೇ ವಹಿವಾಟು ಮಲ್ತೊಂಡಿದ್ದನ ಐನ ಅರ್ಥ ನಮ್ಮ ಮಲ್ಲಕ್ಲಿಂದತ್ತು. ಒಂಜಿ ವೇಳೆ ನಿಖಿಲ ಪ್ರೀತಿ ಎಂಕ್ಲೆನ ಮಲ್ಲಕ್ಲು ಮಲ್ತನ ಅವು ನಿಖಿಲ ಮಲ್ಲಾತಿಗೆ ನಿಖಿಲ ಗನಸ್ತಿಗೆ ಪನ್ಪುನ ಪಾತೆರ ಪಂದು ನಿಖಿಲ ಎಂಕ್ಲೆನ ಮಲ್ಲಕ್ಲು ಪನ್ನಗ ಎಂಕ್ಲ ಏರಿದವನು ಸಣ್ಣವನ ಮಕ್ಕಳು ವಿನಯಪೂರ್ವಕವಾದ ಶಿಸ್ತುಬದ್ಧವಾದ ಎಂಕ್ಲ ಕೈಲಾಯನ ಅಳಿಲು ಸೇವೆ ಮಲ್ತೊಂಡು ಪೋಡು ಪನ್ಪುನ ಪಾತೆ ಪಂದು ಎನ್ನ ಪ್ರೀತಿ ಲೆತ್ತಾರು ಬರ್ರಾ ಪೂಜೆ ಬನ್ನ ಒತ್ತಾಯ ಮಲ್ತಾರು. ಒಂಜಿ ಎರಡು ಜನ ಲಡಾಯಿಗಳ ಬತ್ತಾರೆ ಪ್ರೀತಿ ಬರೋಡೆ ಪಂಡದ ಬತ್ತೆ ದಾಲ ಬೇಜಾರ ಇಜ್ಜಿ ದುಂಬುಲ ಬರ್ಪೆ ಏಪಲ ಬರ್ಪೆ. ಗಣೇಶನ್ನ ಏತು ದಿನ ಈ ಭೂಮಿ ಡಿಪ್ಪೆರ ನಲ್ಪನ ಐವನ ಅಜ್ಪನ ವರ್ಷ ಹಿಂಗ್ ಗೊತ್ತು ದೇವರ ಅನುಗ್ರಹ ಏತು ವರ್ಷ ಉಂಡು ಆತ ದಿನ ಯಾನ ಸರ್ವಸಾಮಾನ್ಯ ಜನಕ್ಲ ಒಟ್ಟಿಗೆ ಇಪ್ಪೆ ಪನ್ಪನ ಪಾತೆರ ಪನ್ಪೆ. ದಯಪಂಡೆ ಬಂದುಲ ವರ ಎಂಕ್ಲ ತರೆಟ್ಟು ಎಂಕ್ಲ ಮಲ್ಲ ಜನ ಅಂದು ಪೊಗ್ಗುಂಡ ಅವು ಅವಸಾನದ ಆರಂಭ ಅಂದ್ ಪನ್ಪೇರು. ಅವು ಬರ್ರೆ ಬಲ್ಲೆ ಅಹಂಕಾರ ಬುಡ್ಚಿ ಪ್ರೀತಿ ವಿಶ್ವಾಸದ ಪ್ರೀತಿದ ಸಾಮ್ರಾಜ್ಯನ ಕಟ್ಟುಗ ನಿರಂತರವಾದ ತಿಳಿತೊಂಡು ಆತ್ಮವಿಶ್ವಾಸಡ್ ಏಪಲ ಎದೆ ಕೊರ್ದು ಮೋನೆಡ ಬೊಲ್ಪು ಎಂಚ ಇಪ್ಪುಡು ಪಂಡ ಸೂರ್ಯ ಚಂದ್ರರ ಪ್ರಕಾಶದಂತೆ ಪ್ರಕಾಶಮಾನ ಹೊಳೆಯುವಂತ ಯೋಗ್ಯತೆ ಆ ದೇವರು ಕೊಡ್ಲಿ ಆಶೀರ್ವಾದ ಹೇಳಿ ಇನ್ನೊಮ್ಮೆ ಮತ್ತೊಮ್ಮೆ ಎಲ್ಲ ಊರಿನ ಹಿರಿಯರಿಗೆ, ಬಂಧುಗಳಿಗೆ, ವಿಶೇಷವಾಗಿ ಕಾರ್ಯಕರ್ತರಿಗೆ ನಿಖಿಲಿಗೆ ಒಂಜಿ ಮಲ್ಲ ಚಪ್ಪಾಳೆ ಪಟ್ಟು ಓಲಾಂಡ ಬ್ರಹ್ಮ ಕಲಶ ಯಶಸ್ವಿ ಅಂಡ ಬಂಧುಲ ಎನ್ನಂಚಿನ ಭಾಷಣದತ್ತು ನಾಯಕರದು ಲೀಡರ್ದು ಡೊನೇಷನ್ ಕೊರ್ಪುನಕ್ಲತ್ತು ನಿಖಿಲ ಜವನ್ಯರು ನಿಖಿಲ ಮಾತೇರು ನಿಖಿಲ ಶ್ರಮದಾನ ನಿಖಿಲಗೆ ಮಲ್ಲ ಚಪ್ಪಾಳೆ ಕೊರಡು. ಖಂಡಿತ ಒಂಜಿ ಪಾತ್ರ ಪನ್ಪೆ ಅಪ್ಪನಕ್ಲೆ ಒಂಜಿ ಪಾತ್ರ ಪನ್ಪೆ ಜೋಕ್ಲೆನ್ ಕಂಪೇರ್ ಮಲ್ಪೊಲ್ಚಿ ಎನ್ನ ಮಗೆ ಕಲ್ಪನೆ ಇಟ್ಟು ಒಂಚೂರು ಹುಷಾರಿಜ್ಜಿ, ಎನ್ನ ಮಗೆ ಸೋಕಿಜ್ಜಿ, ಎನ್ನ ಮಗೆ ಇಂಗ್ಲೀಷ್ ಬರ್ಪುಜಿ, ಎಂಕ್ಲೆಡ ಕಾಸಿಜ್ಜಿ, ಎಂಕ್ಲೆಗ್ ಇನ್ಫ್ಲೂಯೆನ್ಸ್ ಇಜ್ಜಿ ಇಂದು ದಾಲ ಇತ್ತೇನೆ ಅನ್ನ ಪಂತೆ ಪೂರ ಇನ್ಫ್ಲೂಯೆನ್ಸ್ ದೇವರ ಕೊರ್ಪೇರು. ಸಾಮಾನ್ಯ ಜನಕ್ಕುಲೇ ಮಲ್ಲ ಜನ ಹಾಕುನ ಪನ್ಪುನ ಪಾತೆರ ಪಂದು ನಿರಂತರವಾದ ಅನೇಕ ಸಂದರ್ಭ ಪಂತೆ ಅಪ್ಪೆನ ಬಂಜಿರ್ದು ಒಂಜಿ ಬಾಲೆ ಭೂಮಿಗೆ ಬರಡುಂದಾಂಡ ಅವು ದೇವರನ ಅನುಗ್ರಹದ ಬರ್ಪುನ ಕಾಪೋಡಾಪುಂಡು ಎಂಕ್ಲ ಏಪ ಸಮಯ ಬರ್ಪುಂಡು ಆ ಸಮಯಡ್ ಪ್ರತಿಯೊಂಜಿ ಬಾಲೆಗಳ ಪ್ರತಿಯೊಂಜಿ ಜೋಕ್ಲೆಗಳ ಆಶೀರ್ವಾದ ತಿಕ್ಕೊಂಡು ಪನ್ಪುನ ಆತ್ಮವಿಶ್ವಾಸನ ನಮ್ಮ ದೇವರನ ಮಿತ್ತು ಬಾರ ಪಾಡ್ದ ಬುಡುಡು ಪಂದು ಏಪಾಂಡ ಬೇಜಾರಂಡ ದೇವರಿಗೆ ಪಾಡ್ಲೆ, ಖುಷಿಯಂಡ ದೇವರಿಗೆ ಬುಡ್ಲೆ, ದೇವರ ಪೂರನ್ನ ತೂವಂಬೇರು ಪನ್ಪುನ ಪಾತೆರ ಪಂದು ನನೊರ್ಮೆ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರ ದೇವರ ಅನುಗ್ರಹ ಸರ್ವೇರ್ನ ಮಿತ್ತ ಇಪ್ಪಡ ಪಂದು ಎನ್ನ ಅವಕಾಶಕ್ಕೆ ವಂದನೆ ಸಲ್ಲ ಉಂಡು. ಎನ್ನ ರಡ್ಡು ಪಾತೆರ ಮುಗಿಪುವೆ. ಜೈ ಹಿಂದ್.